ನಾವು ಚಿಂತಾಮಣಿ ನಗರದಲ್ಲಿ 2010ರಿಂದ 12, 11ರಿಂದ ನಾವು ಪ್ಲಾಸ್ಟಿಕ್ ನಿಷೇಧ ಮಾಡಿದ್ವಿ. ಇಡೀ ರಾಜ್ಯದಲ್ಲಿ ನಮ್ಮ ಚಿಂತಾಮಣಿ ನಗರಕ್ಕೆ ಮಾಲಿನ್ಯ ನಿಯಂತ್ರಣ ಮಂಡಳಿಯಿಂದ ಬೆಸ್ಟ್ ಪ್ರಾಕ್ಟೀಸಸ್ ಅವಾರ್ಡ್ ಬಂದಿತ್ತು. ಯಾವಾಗ? ನಮಗೆ 2012ರಲ್ಲಿ. ಇಲ್ಲ ಇಲ್ಲ, ನಮಗೆ ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ದು 8ರಲ್ಲಿ ಬೇರೆ, ಬಟ್ ಪ್ಲಾಸ್ಟಿಕ್ ಬ್ಯಾನ್ ಮಾಡಿದ್ದಕ್ಕೆ ವಿಶೇಷವಾಗಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ನಮಗೆ ಬಂದಿದೆ. ಅದಾದಮೇಲೆ ಎಲೆಕ್ಷನ್ 2013ರಲ್ಲಿ ಎಲೆಕ್ಷನ್ನಲ್ಲಿ ಬೇರೆ ರೀತಿ ಫಲಿತಾಂಶ ಬಂದ ಮೇಲೆ ಮತ್ತೆ ಪ್ಲಾಸ್ಟಿಕ್ಕು ಮರುಬಳಕೆ ಆಗ್ತಾ ಇದೆ. ಅದು ಮತ್ತೆ ದೊಡ್ಡ ಪ್ರಮಾಣದಲ್ಲಿ. ನಾನು ಮತ್ತೆ ಸಚಿವನಾದ ಮೇಲೆ ಇವತ್ತು ಇಡೀ ಜಿಲ್ಲೆಯಲ್ಲಿ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸುಮಾರು 3-4 ತಿಂಗಳು ಭಾಳಷ್ಟು ಎಲ್ಲ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆಯಲ್ಲಿ ನಿರಂತರವಾಗಿ ಚರ್ಚೆಗಳನ್ನು ಮಾಡಿ ನೋಡಿ ಭಾಳಷ್ಟು ನಾವು ಪ್ರಯತ್ನ ಮಾಡಿದ್ವಿ. ಈಗ ನೋಡಿ, ಈಗ ನೀವು ಅದು ಫುಡ್ ಏನೋ ನಾವು ಫ್ರೂಟ್ ಬ್ಯಾಸ್ಕೆಟ್ ತಂದಿದ್ದೀರ, ಅದ್ರ ಮೇಲೆ ಪ್ಲಾಸ್ಟಿಕ್ ರ್ಯಾಪಿಂಗ್ ಇದೆ. ಈ ರೀತಿ ಕೆಲವನ್ನ ನಿಷೇಧ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈಗ ಉದಾಹರಣೆಗೆ ಈಗ ಹೂನಾರ ಹಾಕಿದ್ರು ನೀವು, ಏನೋ ಬೀಡ್ಸ್, ಪ್ಲಾಸ್ಟಿಕ್ ಬೀಡ್ಸ್, ಅದಕ್ಕೊಂದು ಕವರ್ ಹಾಕ್ತಾ ಇದ್ದಾರೆ. ಇದೇನಾಗಿದೆ, ಇವತ್ತು ದೊಡ್ಡ ಮಟ್ಟದಲ್ಲಿ ನಾವು ಇಡೀ ಜಿಲ್ಲೆಯಲ್ಲಿ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ನವೆಂಬರ್ 1ರಿಂದ ಅನುಷ್ಠಾನಕ್ಕೆ ತಂದಿದ್ದೀವಿ. ಅದಕ್ಕೆ ಬೇಕಾಗಿ ವಿಡಿಯೋ ಮಾಡಿದ್ದೀವಿ. ಈಗ ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ನಗರದ ಪ್ರದೇಶದಲ್ಲಿ ವಿಡಿಯೋಸ್ನ ಹೆಚ್ಚು ಮಾಡುವಂಥದ್ದಕ್ಕೆ ನಾವು ಸ್ವಚ್ಛ ಭಾರತ್ ಮಿಷನಲ್ಲಿ ನಾವು ದೊಡ್ಡ ದೊಡ್ಡದು ಮಾಡುವಂಥದ್ದಕ್ಕೆ ಈಗಾಗಲೇ ಮಾತಾಡಿದ್ದೀವಿ. ಬಹುಶಃ LEDCನ ಚುನಾವಣೆ ಆದಮೇಲೆ ಅದು ಹೆಚ್ಚು ಮಾಡುವಂಥದ್ದಕ್ಕೆ ಎಲ್ಲ ಐದು ತಾಲೂಕುಗಳಲ್ಲಿ, 5-6 ತಾಲೂಕುಗಳಲ್ಲಿ ನಾವು ಮಾಡುವಂಥದ್ದು, ಹೊಸ ತಾಲೂಕು ಬಿಟ್ಟು ಈಗ ಎಲ್ಲ ಜನಜಂಗುಳಿ ಇರ್ತಕ್ಕಂಥ ಜಾಗಗಳಲ್ಲಿ, ಟೌನ್ಸಲ್ಲಿ ನಾವು ಮಾಡೋದಕ್ಕೆ ಮಾಡ್ತಾ ಇದ್ದೀವಿ. ಇದು ನಿನ್ನೆ ನಾನು ನಂದಿ ಜಾತ್ರೆಗೆ ಹೋಗಿದ್ದೆ, ಮೊನ್ನೆ ಇಲ್ಲೇ ನಮ್ಮ ತಾಲೂಕಿನಲ್ಲಿ ಕೆಲವು ಜಾತ್ರೆಗಳಿಗೆ ಹೋಗಿದ್ದೆ. ಏನಾಗ್ತದೆ, ಹೊರಗಡೆಯಿಂದ ಜನ ಕವರ್ಗಳು ತರ್ತಾ ಇದ್ದಾರೆ, ಕವರ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದಾರೆ. ಈಗ ಅವ್ರು ಯಾರೋ ಬಂದು ಪೂರಿ ಮಾಡ್ತಾ ಇದ್ದಾರೆ, ಬೂಂದಿ ತರ್ತಾರೆ, ಮತ್ತೊಂದು ತರ್ತಾರೆ, ಎಲ್ಲ ಇಷ್ಟು ದೊಡ್ಡ ಕವರ್ ಬಂದ್ಬಿಟ್ಟಿದೆ ಮಾರ್ಕೆಟಲ್ಲಿ. ಈಗ ಏನಾಗಿದೆ, ಇವನ್ನೆಲ್ಲ ಹೆಂಗೆ ನಿಷೇಧ ಮಾಡೋದು ಅನ್ನೋದೇ ದೊಡ್ಡ ತಲೆನೋವಾಗ್ತಾ ಇದೆ. ಈಗ ಆದಷ್ಟು ನಾವು ಈಗ ಏನಾಗಿದೆ, ಚಿಂತಾಮಣಿಯಲ್ಲಿ ಪ್ಲಾಸ್ಟಿಕ್ ಬ್ಯಾಗ್ಸ್ನ ಬ್ಯಾನ್ ಮಾಡಿದ್ದೀವಿ, ಗ್ಲಾಸಸ್ ಬ್ಯಾನ್ ಮಾಡಿದ್ದೀವಿ, ಪ್ಲೇಟ್ಸ್ ಇವೆಲ್ಲ ಸ್ವಲ್ಪ ಹೆಚ್ಚು ಯಾವ್ದು ಮಾಡ್ಲಿಕ್ಕೆ ಆಗ್ತದೆ ಮಾಡ್ತಾ ಇದೀವಿ. ಆದರೆ ಕೆಲವು ಪ್ಯಾಕಿಂಗ್ ಮೆಟೀರಿಯಲ್ಸು, ಚಿಂತಾಮಣಿಯಲ್ಲಿ ಕಡಲೆ ಬೀಜ ಫೇಮಸ್ಸು, ಹೊರಗಡೆಗೆಲ್ಲ ಹೋಗ್ತದೆ, ಅವ್ರದ್ದೊಂದು ಪ್ರಾಬ್ಲಮ್ಮು, ಬೇಕ್ರಿ ಅವ್ರದ್ದೊಂದು ಪ್ರಾಬ್ಲಮ್ಮು, ಇವೆಲ್ಲ ಕೆಲವು ಪ್ರಾಬ್ಲಮ್ಸ್ ನಡುವೆ ಕೂಡ ಸ್ವಲ್ಪ ನಾವು ಬದಲಾವಣೆ ತರುವಂಥ ಒಂದು ಪ್ರಯತ್ನ ಆಗ್ತಾ ಇದೆ. ಬಹುತೇಕ ಈಗ ಒಂದು ಮಟ್ಟಕ್ಕೆ ನಾವು ತರುವಂಥದ್ದಕ್ಕೆ ಯಶಸ್ವಿಯಾಗಿದ್ದೀವಿ. ಪೂರ್ತಿ ಪ್ರಮಾಣದಲ್ಲಿ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಅದು ಕೇಂದ್ರ ಸರ್ಕಾರದ ಬದ್ಧತೆ ಬಹಳ ಮುಖ್ಯ. ಬರೀ ಸುಮ್ಮನೆ ಒಂದ್ ದಿವಸ ಪರ್ಕೆಯಲ್ಲಿ ಗುಡಿಸ್ಬಿಟ್ಟು ಇಡೀ ದೇಶದಲ್ಲಿ ಫೋಟೋ ವಿಡಿಯೋ ಹಾಕ್ಸ್ಕೊಂಡ್ರೆ ಸ್ವಚ್ಛ ಭಾರತ್ ಆಗೋದಿಲ್ಲ. ಏನೇನು ಕಾರಣ ಇದಾವೆ ಇದಕ್ಕೆ. ಈಗ ಫಾರ್ ಎಕ್ಸಾಂಪಲ್ ಬಾಟ್ಲು, ಕುಡಿಯೋ ನೀರು ಬಾಟ್ಲು. ಇವತ್ತು ಆ ಕುಡಿಯೋ ನೀರು ಬಾಟ್ಲನ್ನ ನಾವು ಹೆಂಗ್ ಬ್ಯಾನ್ ಮಾಡಬೇಕು? ಈಗ ಅದು ಡಜನ್ ಗಟ್ಟಲೆ ಅಥವಾ 24 ಬಾಟ್ಲು ಬಂದಾಗ ಅದಕ್ಕೊಂದು ರ್ಯಾಪಿಂಗ್ ಬರ್ತದೆ, ಪ್ಲಾಸ್ಟಿಕ್ ರ್ಯಾಪಿಂಗ್. ಇವೆಲ್ಲ ಇವತ್ತು ಬರ್ತಾ ಇದೆ. ಇದನ್ನ ಯಾರು ತೀರ್ಮಾನ ಮಾಡಬೇಕಾಗೋದು? ಕೇಂದ್ರ ಸರ್ಕಾರ. ಅಟ್ the source ಇವತ್ತು ಪ್ಯಾಕಿಂಗ್ ಮೆಟೀರಿಯಲ್ ಸಿಕ್ಕಾಪಟ್ಟೆ ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ. ಮತ್ತು ಚಾಕ್ಲೇಟು ಮತ್ತೊಂದು ಬೇರೆ, ಅದು ಇನ್ನೊಂದು ವಿಚಾರ, ನೆಕ್ಸ್ಟ್ ಲೆವೆಲ್. ಇವತ್ತು ಬೇರೆ, ಇವತ್ತು ಎಲ್ಲ ಪ್ಲಾಸ್ಟಿಕ್ ಇಲ್ಲದೆ ಇರೋ, ಏನು ಬರ್ದೇ ಇರೋ ಪರಿಸ್ಥಿತಿಯಲ್ಲಿ ಇದೆ. ಹೆಂಗೆ ಸ್ವಚ್ಛ ಭಾರತ್ ಆಗ್ಲಿಕ್ಕೆ ಸಾಧ್ಯ ಇದೆ? ಇದೊಂದು ವಿಚಾರ. ಈಗಾಗಲೇ ನಾವು ಒಂದು ಇಂದೋರ್ ಸಂಸ್ಥೆ ಮುಖಾಂತರ ಸ್ವಚ್ಛ ಭಾರತ್ ಏನು ನಗರದ ಘನತ್ಯಾಜ್ಯ ವಿಲೇವಾರಿಗೆ ಹಲವಾರು ಅವರ ಹತ್ರ ಮಾರ್ಗದರ್ಶನವನ್ನು ಪಡಿತಕ್ಕಂಥ ಕೆಲಸ ಆಗಿದೆ. ಸಂಪೂರ್ಣವಾಗಿ ಅಧ್ಯಯನ ಮಾಡಿದ್ದಾರೆ ಅವರು. ಅವರು ಕೆಲವು ಸೂಚನೆಗಳನ್ನ ಕೊಟ್ಟಿದ್ದಾರೆ. ಅದ್ರ ಮೇಲೆ ಈಗ ಪ್ರತಿಯೊಂದು ವಾರ್ಡ್ಗೂ ಒಂದೊಂದು ಟಿಪ್ಪರ್ ತರುವಂಥದ್ದಕ್ಕೆ ಮಾಡ್ತಾ ಇದ್ದೀವಿ. ಈಗಾಗಲೇ 19 ಬಂತ ಇಲ್ಲ ಇಲ್ವಾ? ಅಲ್ಲ, ಮಿಕ್ಕಿದ್ದು ಬಂದಿರೋ ಹೊಸದು ಬಂತ? ಅವ್ರ ಟೆಂಡರ್ ಆಗಿತ್ತಲ್ಲ ಅದು. ಈಗ ನಾವು 31 ವಾರ್ಡ್ಗೂ ಟಿಪ್ಪರ್ಸ್ ತರುವಂಥ ಕೆಲಸ ಮಾಡ್ತಾ ಇದೀವಿ, ಪುಷ್ಕಾರ್ಟ್ ತರುವಂಥ ಕೆಲಸ ಮಾಡ್ತಾ ಇದೀವಿ. ಈಗ ಅದನ್ನ ನಾವು ಮುಂದಿನ ದಿನಗಳಲ್ಲಿ ಅದಕ್ಕೆ GPS fit ಮಾಡುವಂಥದ್ದಕ್ಕೆ ಪ್ಲಾನ್ ಮಾಡ್ತಾ ಇದೀವಿ. ಬೆಂಗಳೂರಿನ BBMPಯಲ್ಲಿ ಪುರೋಹಿತ್ ಅಂತಕ್ಕಂಥವ್ರು ಅದನ್ನ ಮಾಡಿದ್ದಾರೆ. ಅದನ್ನ ನಾಳೆ ಇಂತಿಂಥ ಮನೆ ಮುಂದೆ ಹೋಗಿದ್ಯಾ ಇಲ್ವಾ ಅಂತಕ್ಕಂಥದ್ದು ಕೂಡ ದಾಖಲೆ ಸಿಗ್ತದೆ. ಮನ್ಸೂರ್ ಮನೆ ಮುಂದೆ ಹೋಗಿದ್ಯಾ ಇಲ್ವಾ ಅಂತಕ್ಕಂಥದ್ದು ಗೊತ್ತಾಗ್ಬಿಡುತ್ತೆ. ಇಮ್ರಾನ್ ಮನೆ ಮುಂದೆ ಹೋಗಿದ್ಯಾ ಅನ್ನೋದು ಗೊತ್ತಾಗ್ಬಿಡ್ತದೆ. ಅದರಿಂದ ಇವೆಲ್ಲ ಇವತ್ತು ಮುಂದಿನ ದಿನದಲ್ಲಿ ಅಳವಡಿಸುವಂಥದ್ದಕ್ಕೆ ಪ್ಲಾನ್ ಮಾಡ್ತಾ ಇದ್ದೀವಿ ನಾವು. ಅಂದ್ರೆ ನಾವು ಇಷ್ಟೆಲ್ಲ ಪ್ಲಾನ್ ಮಾಡಿದ್ರು ಕೂಡ ಜನ ಇವತ್ತು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮನೆ ಮುಂದೆ ಅಕಸ್ಮಾತ್ ಗಾಡಿ ಬಂದ್ರು ಕೂಡ ಅವ್ರನ್ನ ಹಾರನ್ ಹಾಕೊಂಡು ಅಥವಾ ಮ್ಯೂಸಿಕ್ ಹಾಕೊಂಡು ಹೋಗ್ತಿದ್ರು ಕೂಡ, ಆಮೇಲೆ ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಆಚೆ ಹೋಗ್ತಿರಲ್ಲ, ರಮೇಶ್ ಅವರು ಮನೆ ಪಕ್ಕದಲ್ಲಿ ಅಲ್ಲಿ ಇಲ್ಲಿ ಬಿಸಾಕ್ಬಿಟ್ರೆ ಆಯ್ತು ಬಿಡು ಅಂತ ಹೇಳಿ ಅಲ್ಲಿ ಹೋಗಿ ಹಿಂಗೆ ಹೋಗಿ ಬಿಸಾಕ್ಬಿಟ್ಟು ಹೋಗೋ ಅಭ್ಯಾಸ ಆಗುತ್ತೆ. ಅದನ್ನ ತಪ್ಪಿಸ್ಬೇಕು ನಾವು, ಅದನ್ನ ತಪ್ಪಿಸುವಂತ ಕೆಲಸ ಆಗ್ಬೇಕು. ಅದರಿಂದ ಬಹುಶಃ ಈಗ ಆಗೋದಿಲ್ಲ, ಈಗ ಚುನಾವಣೆ ಸಮೀಪ ಇರೋದ್ರಿಂದ ಈಗ ಮಾಡೋಕ್ಕಾಗಲ್ಲ. ಬಹುಶಃ ಜೂನ್ ಮೇಲೆ, ಜೂನಲ್ಲಿ ಇದನ್ನೆಲ್ಲ ಹೆಚ್ಚು ಇದಕ್ಕೆ ಒತ್ತು ಕೊಡುವಂಥ ಕೆಲಸವನ್ನ ಮಾಡಿ ನಾಳೆ ಪರಿಣಾಮಕಾರಿಯಾಗಿ ರಾಜ್ಯದಲ್ಲೇ ಒಂದು ಒಳ್ಳೆ ಒಂದು ಘನತ್ಯಾಜ್ಯ ವಿಲೇವಾರಿ ಒಂದು ಪದ್ಧತಿ ವ್ಯವಸ್ಥೆಯನ್ನ ಜಾರಿಗೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿದೆ. ಅದು ಚಿಂತಾಮಣಿ ಒಂದೇ ಅಲ್ಲ, ನಮ್ಮ ಜಿಲ್ಲೆ. ನಾನು ಜಿಲ್ಲಾ ಮಂತ್ರಿ ಆದ್ರಿಂದ ಇವತ್ತು ಹಂತ ಹಂತವಾಗಿ ನನ್ನ ಚಿಂತಾಮಣಿಯಲ್ಲಿ ನಾವು ಏನು ಒಳ್ಳೆ ಒಂದು ಪ್ರಾಕ್ಟೀಸಸ್ ಅಥವಾ ಅಭ್ಯಾಸಗಳನ್ನು ನಾವು ಪ್ರಾರಂಭ ಮಾಡ್ತೀವಿ, ಅದನ್ನ ಜಿಲ್ಲೆಯಲ್ಲಿ ಪ್ರತಿಯೊಂದು ಕಡೆ ವಿಸ್ತರಣೆ ಮಾಡಬೇಕು ಅಂತಕ್ಕಂಥದ್ದು. ನಾಳೆ ನಮ್ಮ ಜಿಲ್ಲೆಗೆ ಹೆಸರು ಬಂದಾಗ ಅದು ನಮ್ಗೆಲ್ರಿಗೂ ಬಂದಂಗೆ ಆಗುತ್ತೆ. ಅದರಿಂದ ಈ ರೀತಿಯಾಗಿ ನಾವು ಕ್ರಮ ತಗೊಳ್ತೇವೆ. ಯಾಕಂದ್ರೆ ತಾವೆಲ್ಲ NGOs ಆದ್ರಿಂದ ತಮ್ಮ ಸಹಕಾರ ಇನ್ನು ಯಾವ ರೀತಿ ಸಿಗ್ಬೋದು ಮುಂದಿನ ದಿನಗಳಲ್ಲಿ ಅಂತಕ್ಕಂಥದ್ದನ್ನ ನಾವು ಈ ಥರ ಇವೆಲ್ಲ ಮೆಷರ್ಸ್ ತಗೊಳ್ತಾ ಇದ್ವಿ. ಬರೀ ಕೆಲವೇ ವಿಚಾರ ಅಲ್ಲ, ಎಲ್ಲ ರೀತಿಯಲ್ಲೂ ನಾವು ಎಲ್ಲ ವಿಷಯಗಳಲ್ಲೂ ಕೂಡ ಗಮನವನ್ನು ಹರಿಸಿ ಇವತ್ತೇನು ನಮ್ಮ ಮುಂದೆ ಸಮಸ್ಯೆಗಳಿದ್ದಾವೆ ಅದನ್ನು ಎಲ್ಲ ಇವತ್ತು ನಾವು ಮಾಡ್ತಾ ಇರುವಂಥದ್ದು ನಮಗಾಗಲ್ಲ, ನಮ್ಮ ಮಕ್ಕಳು ಅವ್ರ ಮಕ್ಕಳಿಗಾಗಿ, ಭವಿಷ್ಯದ ಪೀಳಿಗೆಗಾಗಿ ಇಷ್ಟೆಲ್ಲ ನಾವು ಕ್ರಮಗಳನ್ನು ತಗೊಳ್ಳುವಂಥ ಕೆಲಸ ಮಾಡ್ತಾ ಇದ್ದೀವಿ. ಯಾವ್ದು ಸರಿ ತಪ್ಪು ಅಂತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿದ್ದು ನಾವು ಸರಿ ಮಾಡ್ಕೊಳ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದರಿಂದ ಇದೊಂದು ವಿಷಯ ಹೇಳಕ್ಕೆ ಮಧ್ಯದಲ್ಲಿ ನಿಂತೆ.
SNR academy ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ಇಂದೇ ಸಂಪರ್ಕಿಸಿ. SNR academy ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ.
Hey guys, welcome to SNR Academy. This is Madhurima.
This is Mokshita.
And we'll be your two guides for today. So let's move on.
Welcome to SNRA.
Imagine a school that can educate you from all the levels, preschool all the way to the senior high school.
The preschool department is committed to provide a happy and stimulating environment for students for holistic development.
Education is not the preparation of life. Education itself is the life. Here SNRA, we started in the year in 2017. Our main motto is to give the world-class education the rural area, the suburban area like our Chintamani. Here at SNRA, we are following the Finland-based education system. So Finland-based education system is considered to be as the world best education system. It is activity-based. The children are taught on the activities along their curricular. The teachers also trained with the activities and they are child friendly. Here we are creating the stress-free environment for the children. We are following this education along with the co-curricular activities like karate, dance, yoga and skatings and classical dance also.